ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ಇಂದಿನ ವ್ಲಾಗಲ್ಲಿ ನಾವು ಒಂದು ರುಚಿಕರವಾಗಿರುವಂತಹ ಡಾಬಾ ಸ್ಟೈಲ್ ಬೆಂಡಿ ಫ್ರೈನ ನಿಮಗೆ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಾವು ಏನು ಆಹಾರವನ್ನು ನಾವು ಸೇವನೆ ಮಾಡ್ತಾ ಇದ್ದೀವೋ ಅದರ ಉಪಯೋಗಗಳನ್ನು ತಿಳ್ಕೋಬೇಕು. ಅದರಲ್ಲಿರುವಂತಹ ಪೌಷ್ಟಿಕಾಂಶಗಳ ಬಗ್ಗೆ ನಾವು ತಿಳ್ಕೊಂಡ್ರೆ ಇನ್ನಷ್ಟು ನಾವು ರುಚಿ ರುಚಿಯಾಗಿ ಆ ತಿಂಡಿನ ತಿನ್ನೋಕ್ಕೆ ನಮಗೆ ಬಹಳ ಇಷ್ಟ ಆಗುತ್ತೆ. ಹಾಗಾಗಿ ಈ ಒಂದು ಬೆಂಡೆಕಾಯಿಯ ಉಪಯೋಗಗಳು ಮತ್ತು ಅದರ ಒಂದು ಪೌಷ್ಟಿಕಾಂಶಗಳ ಬಗ್ಗೆ ಫಸ್ಟ್ ಹೇಳ್ತೀನಿ ನಾನು ನಿಮಗೆ. ಪೋಷಕಾಂಶಗಳು ಅಂದರೆ ನ್ಯೂಟ್ರಿಯೆಂಟ್ಸ್ ಅದರೊಳಗೆ ಏನೇನಿರುತ್ತೆ ಅಂದರೆ ಪೊಟ್ಯಾಷಿಯಂ, ಕ್ಯಾಲ್ಶಿಯಂ, ಕಾರ್ಬೋಹೈಡ್ರೇಟ್ಸ್ ಮತ್ತು ಫೈಬರ್ ಅಂದರೆ ನಾರಿನಂಶ ಅದರಲ್ಲಿ ಜಾಸ್ತಿ ಇರೋದ್ರಿಂದ ನಾವು ಈ ಬೆಂಡೆಕಾಯಿಯ ಸೇವನೆ ಮಾಡಬೇಕು. ಹಾಗಾದರೆ ಉಪಯೋಗಗಳೇನು ಹಾಗಾದರೆ ಅಂದರೆ ತೂಕವನ್ನು ಇಳಿಸೋಕ್ಕೋಸ್ಕರ, ನಮ್ಮ ಬಾಡಿಯ ತೂಕವನ್ನು ಇಳಿಸೋಕ್ಕೆ, ಮಲಬದ್ಧತೆ, ಹೃದಯಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳ ನಿವಾರಣೆಯೂ ಕೂಡ ಈ ಒಂದು ಬೆಂಡೆಕಾಯಿ ತಿನ್ನೋದ್ರಿಂದ ಆಗುತ್ತೆ. ಆಮೇಲೆ ಮುಖ್ಯವಾಗಿ ಮಕ್ಕಳಲ್ಲಿ ನೆನಪಿನ ಶಕ್ತಿಯನ್ನು ಹೆಚ್ಚಿಸುವಂತಹ ಪೋಷಕಾಂಶ ಇದರಲ್ಲಿ ನಾವು ನೋಡ್ಬೋದು. ಆಮೇಲೆ ಕಣ್ಣಿನ ಆರೋಗ್ಯವನ್ನು ಹೆಚ್ಚಿಸುವಂತಹ ಪೋಷಕಾಂಶಗಳನ್ನು ನಾವು ಇದರಲ್ಲಿ ಕಾಣ್ಬೋದು. ಹಾಗಾದರೆ ಇದರ ರುಚಿ ಆದರೆ ಇಷ್ಟೋ ತನಕ ಇದರ ಪೋಷಕಾಂಶಗಳು ಮತ್ತು ಇದರ ಉಪಯೋಗಗಳನ್ನ ತಿಳ್ಕೊಂಡ್ವಲ್ಲ, ಹಾಗಾದರೆ ಇದು ಹೇಗಿರುತ್ತೆ, ಇದು ಮಾಡುವಂಥ ವಿಧಾನವನ್ನು ನಾನು ಈಗ ನಿಮಗೆ ಹೇಳ್ಕೊಡ್ತೀನಿ. ಬೇಕಾಗಿರುವಂತಹ ಸಾಮಗ್ರಿಗಳು: ಈರುಳ್ಳಿ ಬೇಕು, ಟೊಮೆಟೊ ಬೇಕು, ಹಸಿಮೆಣಸಿನಕಾಯಿ ಬೇಕು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಖಾರದ ಪುಡಿ, ಗರಂ ಮಸಾಲ, ಉಪ್ಪು ಮತ್ತು ತೊಳೆದು ಸಣ್ಣಾಗಿ ಹೆಚ್ಕೊಂಡಿರುವಂತಹ ಬೆಂಡೆಕಾಯಿ. ಒಂದು ಬಾಣಲಿಯನ್ನು ಬಿಸಿಗಿಟ್ಟು ಆ ಬಾಣಲಿ ಕಾದ ನಂತರ ಅದಕ್ಕೆ ಒಂದೆರಡು ಸ್ಪೂನಷ್ಟು ಎಣ್ಣೆನ ಹಾಕಬೇಕಾಗುತ್ತೆ. ಎಣ್ಣೆ ಹಾಕಿದ ಮೇಲೆ ನಾವೇನು ತೊಳೆದು ಕಟ್ ಮಾಡಿ ಇಟ್ಕೊಂಡಿರೋಂತಹ ಬೆಂಡೆಕಾಯಿನ ಅದರೊಳಗಡೆ ಹಾಕುವಂಥದ್ದು. ಹಾಕಿಬಿಟ್ಟು ಅದು ಲೋಳೆ ಇರುತ್ತಲ್ವ ಬೆಂಡೆಕಾಯಿ ಎಲ್ಲ ಹೋಗೋ ತನಕ ಚೆನ್ನಾಗಿ ನಾವು ಅದನ್ನು ಫ್ರೈ ಮಾಡಬೇಕು. ನಾನಿಲ್ಲಿ ತೋರಿಸ್ತಾ ಇರೋ ರೀತಿ ಅದು ಅದ್ರ ಮೇಲೆಲ್ಲ ಕಪ್ಪು ಕಪ್ಪು ಡಾಟ್ಸ್ ಬರಬೇಕು. ಅಲ್ಲಿ ತನಕ ಕೂಡ ನಾವು ಚೆನ್ನಾಗಿ ಅದನ್ನ ಫ್ರೈ ಮಾಡಿ ಅದರಲ್ಲಿರುವಂತಹ ಲೋಳೆ ಅಂಶ ಎಲ್ಲ ಹೋದ್ಮೇಲೆ ಮತ್ತೆ ಒಂದು ಬಾಣಲಿನ ಬಿಸಿ ಮಾಡಿ ಅದಕ್ಕೆ ನಾವು ಮುಂಚೆ ಕತ್ತರಿಸಿಟ್ಕೊಂಡಿರುವಂತಹ ಹಸಿಮೆಣ್ಸಿನ್ಕಾಯಿ, 3ರಿಂದ 4 ಹಸಿಮೆಣ್ಸಿನ್ಕಾಯಿಗಳನ್ನು ನಾವು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಆ ಮೆಣಸಿನ್ಕಾಯಿನ ಫಸ್ಟಿಗೆ ಹಾಕಿ ಅದು ಕೆಂಪಗಾದ ನಂತರ ನಾವು ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿಯನ್ನು ಹಾಕೋವಂಥದ್ದು. ಈರುಳ್ಳಿ ಏನು ತುಂಬ ಚಿಕ್ಕದಾಗಿ ಕಟ್ ಮಾಡಬೇಕು ಅಂತೇನಿಲ್ಲ, ಸ್ವಲ್ಪ ದಪ್ಪ ದಪ್ಪಕ್ಕಿದ್ರೇ ಈ ಬೆಂಡಿ ಫ್ರೈಗೆ ತುಂಬ ಚೆನ್ನಾಗಿರುತ್ತೆ. ಆ ಈರುಳ್ಳಿ ಟ್ರಾನ್ಸ್ಪರೆಂಟ್ ಆದಮೇಲೆ, ಅಂದರೆ ಚೆನ್ನಾಗಿ ಬೆಂದ ಮೇಲೇ ನಾವೇನು ಮಾಡಬೇಕು ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ಅದು ಕೂಡ ಹಸಿ ಸ್ಮೆಲ್ ಹೋಗೋ ರೀತಿ ನಾನು ಹೇಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ ಆ ರೀತಿ ಫ್ರೈ ಮಾಡಿ ಎಲ್ಲ ಈರುಳ್ಳಿಯ ಪೀಸ್ಗಳಿಗೂ ಕೂಡ ಆ ಶುಂಠಿ ಬೆಳ್ಳುಳ್ಳಿ ಅನ್ನೋವಂಥದ್ದು ಅದರ ಫ್ಲೇವರ್ ಏನಿರುತ್ತಲ್ಲ ಅದೆಲ್ಲದೂ ಕೂಡ ಅಂಟೋ ರೀತಿ ನಾವು ಫ್ರೈ ಮಾಡಿದ ಆದಮೇಲೆ ಚೆನ್ನಾಗಿ ಅದು ಹಸಿ ವಾಸನೆ ಎಲ್ಲ ಹೋದ್ಮೇಲೆ ನಾವು 1 ಕಪ್ಪು ಅಥವಾ 2 ದೊಡ್ಡ ಗಾತ್ರದ ಟೊಮೆಟೊನ ನಾವು ಹೆಚ್ಚಿಟ್ಕೊಂಡಿದ್ವಲ್ಲ, ಆ ಟೊಮೆಟೊನ ಹಾಕಿ ಅದನ್ನು ಕೂಡ ಅಷ್ಟೇ ನಾವು ತುಂಬ ಸ್ಮೂತ್ ಆಗೋ ಥರ ಫ್ರೈ ಮಾಡಬೇಕು. ಎಲ್ಲ ಒಂದಕ್ಕೊಂದು ಬೆರೆಯೋ ರೀತಿ ನಾವು ಫ್ರೈ ಮಾಡಬೇಕು. ಎಣ್ಣೆಯಲ್ಲಿ ಟೊಮೆಟೊ ತುಂಬ ಚೆನ್ನಾಗಿ ಫ್ರೈ ಆದ್ರೇ ಅದರ ರುಚಿ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಈರುಳ್ಳಿ ಮತ್ತು ಟೊಮೆಟೊ ಮೆತ್ತಗಾಗೋಕ್ಕೋಸ್ಕರ ನಾವು ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸೋವಂಥದ್ದು. ಎಲ್ಲದಕ್ಕೂ ಒಗ್ಗರಣೆಯಲ್ಲೇ ನಾವು ಉಪ್ಪನ್ನು ಹಾಕಿದರೆ ಇನ್ನೂ ರುಚಿ ಕೊಡುತ್ತೆ ನಮಗೆ ಆ ಡಿಶ್ಶು. ಅದಾದಮೇಲೆ ಅದಕ್ಕೆ 1 ರಿಂದ 1.25 ಸ್ಪೂನಷ್ಟು ನಾವು ಖಾರದ ಪುಡಿಯನ್ನು ಹಾಕುವಂಥದ್ದು. ಇಲ್ಲಾಂದರೆ ನಿಮ್ಮ ರುಚಿಗೆ ತಕ್ಕಷ್ಟು ಖಾರದ ಪುಡಿಯನ್ನು ಹಾಕುವಂಥದ್ದು. ನಾವು ಈಗಾಗಲೇ ಹಸಿಮೆಣ್ಸಿಕಾಯಿನ ಹಾಕಿರ್ತೀವಿ, ಅದು ನೋಡಿಕೊಂಡು ನಾವು ಖಾರದ ಪುಡಿ ಹಾಕಬೇಕು. ಅದಾದಮೇಲೆ ಗರಂ ಮಸಾಲ ಹಾಕುವಂಥದ್ದು. ಅದ್ರ ಜೊತೆಗೆ ನಾವು ಗರಂ ಮಸಾಲ ಹಾಕಬೇಕು. ಈ ಗರಂ ಮಸಾಲ ಭೆಂಡಿ ಫ್ರೈಗೆ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದಾದಮೇಲೆ ಎಲ್ಲ ಡ್ರೈ ಐಟಮ್ಸ್ ಕೂಡ ಹಸಿ ವಾಸನೆ ಇಲ್ದಲೇ ರೀತಿ ಚೆನ್ನಾಗಿ ಅದು ಫ್ರೈ ಆಗೋ ರೀತಿ, ಆಮೇಲೆ ಈರುಳ್ಳಿ ಟೊಮೊಟೊಗೆಲ್ಲ ಆ ಮಸಾಲೆ ಅನ್ನೋವಂಥದ್ದು ಇಳಿಬೇಕು. ಅಲ್ಲಿವರೆಗೂ ನಾವು ಚೆನ್ನಾಗಿ ಅದನ್ನು ಫ್ರೈ ಮಾಡಬೇಕು. ಯಾವುದೇ ರೀತಿಯಾಗಿರುವಂತಹ ಹಸಿ ವಾಸನೆ ಅದರೊಳಗಡೆ ಇರ್ದಲೇ ರೀತಿ ನಾವು ಚೆನ್ನಾಗಿ ಫ್ರೈ ಮಾಡಿ 2 ನಿಮಿಷ ಅದನ್ನು ಹಾಗೆ ಬಿಡಬೇಕು. ಅದಾದಮೇಲೆ ನಾವು ಈಗಾಗಲೇ ಬೆಂಡೆಕಾಯಿನ ಏನು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಅಥವಾ ಹುರಿದಿಟ್ಕೊಂಡಿದ್ವಲ್ಲ, ಆ ಬೆಂಡೆಕಾಯಿನ ಅಷ್ಟನ್ನು ಅದಕ್ಕೆ ಹಾಕಿ ರುಚಿಗೆ ತಕ್ಕಷ್ಟು ಬೆಂಡೆಕಾಯಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾವು ಉಪ್ಪನ್ನು ಹಾಕಬೇಕು. ಈಗಾಗಲೇ ನಾವು ಒಗ್ಗರಣೆಗೆ ಉಪ್ಪನ್ನು ಹಾಕಿರ್ತೀವಿ, ಹಾಗಾಗಿ ನೋಡಿಕೊಂಡು ನಾವು ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಮತ್ತು ಆ ಒಗ್ಗರಣೆ, ಈರುಳ್ಳಿ, ಟೊಮೆಟೊ ಅದೇನೆಲ್ಲ ಇತ್ತಲ್ವ ಅದನ್ನೆಲ್ಲ ಚೆನ್ನಾಗಿ ನಾವು ಫ್ರೈ ಮಾಡ್ತಾ ಬರಬೇಕು. ಅದಾದಮೇಲೆ ಈ ಒಂದು ಟೊಮೆಟೊ, ಈರುಳ್ಳಿ ಇದೆಲ್ಲ ಬೆಂಡೆಕಾಯಿಗೆ ಚೆನ್ನಾಗೇ ಉಪ್ಪೆಲ್ಲ ಸೇರಬೇಕು ಅಂತೇಳಿ, ಉಪ್ಪು ಖಾರ ಎಲ್ಲ ಮಿಕ್ಸ್ ಆಗಬೇಕು ಅಂತೇಳಿ ಸ್ವಲ್ಪನೇ ಸ್ವಲ್ಪ ನಾವು ನೀರನ್ನು ಹಾಕಬೇಕು. ತುಂಬ ಡ್ರೈ ಇದ್ದರೆ ನಾವು ತಿನ್ನೋವಾಗ ಚಪಾತಿ ಜೊತೆಗೆ ರೊಟ್ಟಿ ಜೊತೆಗೆ ಏನಾದ್ರು ತಿನ್ನಬೇಕಾದ್ರೆ ತುಂಬ ಡ್ರೈ ಡ್ರೈ ಅನಿಸ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಅದೆಲ್ಲ ಒಂದಕ್ಕೊಂದು ಚೆನ್ನಾಗಿ ಹೊಂದ್ಕೊಳೋ ರೀತಿ ನಾವು ಅದನ್ನು ಫ್ರೈ ಮಾಡಿದರೆ ರುಚಿಕರವಾದ ಡಾಬಾ ಸ್ಟೈಲ್ ಬೆಂಡಿ ಫ್ರೈ ನಮಗೆ ಈಗ ಸವಿಯೋಕ್ಕೋಸ್ಕರ ಸಿದ್ಧ ಆಗಿರುತ್ತೆ. ಇದ್ರ ಜೊತೆಗೆ ನಾವು ರೋಟಿ ಆಗಿರ್ಬೋದು, ಚಪಾತಿ ಆಗಿರ್ಬೋದು ಅಥವಾ ಜೋಳದ ರೊಟ್ಟಿ ಆಗಿರ್ಬೋದು, ಇವನ್ನೆಲ್ಲವನ್ನು ಕೂಡ ನಾವು ಇದಕ್ಕೆಲ್ಲದಕ್ಕೂ ಕೂಡ ತುಂಬ ಬೆಸ್ಟ್ ಕಾಂಬಿನೇಷನ್ನು. ನಾವು ಇನ್ಮೇಲಿಂದ ಯಾವುದೇ ಡಾಬಾಕ್ಕೆ ಹೋಗಿ ತಿನ್ನಂಗಿಲ್ಲ. ರುಚಿಕರವಾಗಿರುವಂತಹ ಬೆಂಡಿ ಫ್ರೈನ ನಾವು ಇನ್ನು ಮುಂದೆ ಮನೆಯಲ್ಲೇ ಮಾಡಿಕೊಂಡು ಸವಿಬೋದು. ಬರೀ ರುಚಿ ಮಾತ್ರ ಅಲ್ಲ, ಹಲವಾರು ಪೋಷಕಾಂಶಗಳು ಮತ್ತು ಔಷಧಿ ಗುಣ ಹೊಂದಿರುವಂತಹ ಈ ಬೆಂಡೆಕಾಯಿನ ಇನ್ಮೇಲಿಂದ ಎಲ್ಲರೂ ತಿಂತೀರ ತಾನೇ?
ಎಲ್ಲ ಈ ಬೆಂಡೆಕಾಯಿನ ಇಷ್ಟಪಡೋದಿಲ್ಲ. ಇನ್ನು ಮುಂದೆ ಈ ರೀತಿಯಾಗಿರೋಂತಹ ರುಚಿಕರವಾಗಿರುವಂತಹ ಒಂದು ಆರೋಗ್ಯಕರವಾಗಿರುವಂತಹ ರೆಸಿಪಿ ಮಾಡಿಕೊಡಿ ನಿಮ್ಮ ಮನೆಯಲ್ಲಿ. ಎಲ್ಲರೂ ಕೂಡ ಇದನ್ನು ಇಷ್ಟಪಟ್ಟು ತಿಂತಾರೆ. ಇದೇ ರೀತಿ ರುಚಿ ರುಚಿಕರವಾಗಿರುವಂತಹ ಅಡುಗೆಗಳು ಬೇಕಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ನನಗೆ ಕಮೆಂಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಹಾಗಾದರೆ ಇನ್ನೊಂದು ರುಚಿಕರವಾಗಿರುವಂತಹ ಅಡುಗೆ ಜೊತೆಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you.